ಜನರ ಕಷ್ಟಗಳಲ್ಲಿ ಭಾಗಿಯಾಗಿ ಅವರ ಜೊತೆಯಲ್ಲಿ ಇರುವ ಮತ್ತು ಜನರ ಸೇವೆಯೇ ದೇವರ ಸೇವೆ ಎನ್ನುವ ನುಡಿದಂತೆ ನಡೆಯುವ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ 2023ರ ರಾಯಬಾಗ್ ವಿಧಾನಸಭಾ ಮತಕ್ಷೇತ್ರದ ಚುನಾವಣೆ ಅಭ್ಯರ್ಥಿಗಳಾದ ಶ್ರೀ ಮಹಾವೀರ್ ಮೋಹಿತೆ ಅವರ 59ನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಉಚಿತ ಬುಕ್ ಹಾಗೂ ಆಹಾರ ಕಿಟ್ ವಿತರಣೆ. ಹೌದು, ಮಂಗಳವಾರ ದಿನಾಂಕ 22 ಜುಲೈ 2025ರಂದು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳು ಮಹಾವೀರ್ ಮೋಹಿತೆ ಅವರ ಅಭಿಮಾನಿ ಬಳಗ ವತಿಯಿಂದ ವಿದ್ಯಾರ್ಥಿಗಳಿಗೆ ಉಚಿತ ಬುಕ್ ವಿತರಿಸಲಾಯಿತು ಹಾಗೂ ಅನಾಥಾಶ್ರಮದಲ್ಲಿ ಮಕ್ಕಳಿಗೆ ಜಾಕೆಟ್ ಹಾಗೂ ಆಹಾರ ಕಿಟ್ ವಿತರಿಸಲಾಯಿತು. ಅದೇ ರೀತಿಯಾಗಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಬುಕ್ ವಿತರಿಸಿದರು. ನಂತರ ಚಿಕ್ಕೋಡಿ ಪಟ್ಟಣದಲ್ಲಿರುವ ಲಕ್ಷ್ಮೀ ಲೀಲಾ ವೃದ್ಧಾಶ್ರಮದಲ್ಲಿ ವೃದ್ಧರಿಗೆ ಹಣ್ಣು, ಹಂಪಲ ಹಾಗೂ ಆಹಾರ ಧಾನ್ಯಗಳ ಕಿಟ್ ವಿತರಿಸಿದರು. ಈ ವೇಳೆ ಯುವ ಧುರೀಣರಾದ ಗಣೇಶ್ ಮೋಹಿತೆ, ಬಂಟಿ ಮಾಳ್ಗೆ, ಜಿತೇಂದ್ರ ರಾಂಪುರೆ, ಸಂತೋಷ್ ಮಾಳ್ಗೆ, ವಿಕ್ರಮ್ ಭಜಂತ್ರಿ, ಲೋಕೇಶ್ ಘೇವಾರೆ, ಸಚಿನ್ ಗಟ್ಟಿ, ಕರಿಯಪ್ಪ ಇಟ್ನಾಳೆ, ಕೃಷ್ಣಪ್ಪ ಜೋಗಳೆ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.